ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ಮತ್ತು ಆಡಳಿತ ಪುಸ್ತಕದಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಬಂಧ ನಿದ್ರಾಭ್ಯಾಸ. ಈಗಾಗಲೇ ನಾನು ಆ ನಿದ್ರಾಭ್ಯಾಸದ ಪ್ರಬಂಧದ ಸಾರಾಂಶವನ್ನು ನಿಮಗೆ ತಿಳಿಸಿದ್ದೆ. ಆದರೆ ಈ ನಿದ್ರಾಭ್ಯಾಸದ ಇನ್ನಷ್ಟು ಮಾಹಿತಿ ಬೇಕು, ಇನ್ನಷ್ಟು ವಿವರಣೆ ನಮಗೆ ಬೇಕು, ಇದರಿಂದ ಸಹಾಯ ಆಗ್ತದೆ ಅಂತ ನೀವು ಕೇಳ್ತಾ ಇದ್ದೀರಾ. ನಿಮ್ಮ ರಿಕ್ವೆಸ್ಟೆಡ್ ಮೇರೆಗೆ ನಾನು ಇವತ್ತು ನಿದ್ರಾಭ್ಯಾಸದ ಇನ್ನಷ್ಟು ವಿಷಯಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನನಗೆ ಎಷ್ಟು ಸಾಧ್ಯವೋ, ನನಗೆ ಏನೆಲ್ಲ ಅದರೊಳಗೆ ತಿಳಿದಿದೆಯೋ ಅದನ್ನು ನಿಮಗೆ ನಾನು ವಿವರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ನಿದ್ರಾಭ್ಯಾಸ. ನಿದ್ರಾಭ್ಯಾಸ ಪ್ರಬಂಧವನ್ನು ಬರೆದವರು ಆರ್ ವಿ ಕುಲಕರ್ಣಿಯವರು. ನಿದ್ರಾಭ್ಯಾಸದಲ್ಲಿ ಬರುವಂಥ ಆಯಾಮಗಳು ಮೊದಲಿಗೆ ನಾವು ಕಲಿತುಕೊಳ್ಬೇಕಾಗಿರುವಂಥದ್ದು, ತಿಳಿದುಕೊಳ್ಬೇಕಾಗಿರುವಂಥದ್ದು ನಿದ್ರಾಭ್ಯಾಸ ಪ್ರಬಂಧದಲ್ಲಿ ಬರುವಂತಹ ಆಯಾಮಗಳು. ಈ ನಿದ್ರಾಭ್ಯಾಸ ಪ್ರಬಂಧದಲ್ಲಿ ಲೇಖಕರು ಏನು ಹೇಳಲು ಬಯಸ್ತಾ ಇದ್ದಾರೆ ಅಂತ ಹೇಳಿದರೆ, ಹಗಲಿನಲ್ಲಿ ನಿದ್ದೆಯನ್ನು ಮಾಡುವವರನ್ನು ಅವರು ಬೈತಾ ಇದ್ದಾರೆ. ಹಗಲಿನಲ್ಲಿ ನಿದ್ದೆಯನ್ನು ಮಾಡ್ತಾ ಇರುವವರನ್ನು ಅವರು ಅವರ ಮೇಲೆ ಕೋಪಗೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಲೇಖಕರಿಗೆ ಹಗಲಿನಲ್ಲಿ ನಿದ್ದೆ ಬರ್ತಾ ಇಲ್ಲ, ಕೇವಲ ರಾತ್ರಿಯಲ್ಲಿ ಮಾತ್ರ ನಿದ್ದೆ ಬರುವಂಥದ್ದು. ರಾತ್ರಿಯಲ್ಲಿ ಮಾತ್ರ ಅವರಿಗೆ ನಿದ್ದೆ ಬಂದರೆ ಚೆನ್ನಾಗಿ ನಿದ್ದೆ ಬರ್ತದೆ, ಆದರೆ ಹಗಲಿನಲ್ಲಿ ಯಾವತ್ತೂ ಅವರಿಗೆ ನಿದ್ದೆ ಬರುವುದಿಲ್ಲ. ಯಾವಾಗ ಬೇಕಾದರೂ ಅವರು ಕರೆದಾಗ ಅವರಿಗೆ ನಿದ್ದೆ ಬರುವುದಿಲ್ಲ. ಆದ್ದರಿಂದ ಇಲ್ಲಿ ಲೇಖಕರು ಅಂದರೆ ಆರ್ ವಿ ಕುಲಕರ್ಣಿಯವರು ಹೇಳುವ ಪ್ರಕಾರ ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಅವರು ಬೈತಾ ಇರುವಂಥದ್ದು. ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಕಂಡು ಅವರಿಗೆ ಸಿಟ್ಟು ಬರ್ತದೆ. ಹಗಲಿನಲ್ಲಿ ನಿದ್ದೆ ಮಾಡುವವರಿಗೆ ರಾಕ್ಷಸರು ಕಟ್ಟಿದ ರಕ್ಷೆ, ಆದ್ದರಿಂದ ಅವರಿಗೆ ಹಗಲಿನಲ್ಲಿ ನಿದ್ದೆ ಬರ್ತದೆ ಎನ್ನುವಂತಹ ಆ ಮಾತನ್ನು ಆಡುವಂಥದ್ದನ್ನು ನಿಮಗೆ ಈಗಾಗಲೇ ಗೊತ್ತಿದೆ. ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಏನಂದರೆ, ನಿದ್ರಾಭ್ಯಾಸದ ಕುರಿತು ಅಥವಾ ನಿದ್ರೆಯನ್ನು ಕುರಿತು ಒಳಗೊಂಡಿರುವಂತಹ ಆಯಾಮಗಳೇನು ಅಂತ ಕೇಳುವಂಥದ್ದು. ಅದರಲ್ಲಿ ಬರುವಂತಹ ಆಯಾಮಗಳು ವಿಜ್ಞಾನ, ವಿಜ್ಞಾನಿಗಳೆಲ್ಲ ನಿದ್ರೆಯ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಎನ್ನುವಂಥದ್ದು. ಇದರಲ್ಲಿ ಈ ಪಾಯಿಂಟ್ಸ್ಗಳನ್ನು ನೀವು ಮೊದಲಿಗೆ ಬರಿಬೇಕು. ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ. ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಎನ್ನುವಂಥ ಐದು ಪಾಯಿಂಟ್ಸ್ಗಳು ನಮಗೆ ಇರುವಂತಹ ನಿದ್ರೆಯಲ್ಲಿರುವಂತಹ ಆಯಾಮಗಳು, ನಿದ್ರಾಭ್ಯಾಸದಲ್ಲಿ ಇರುವಂತಹ ಆಯಾಮಗಳು. ಮೊದಲನೆಯದಾಗಿ ವಿಜ್ಞಾನ. ವಿಜ್ಞಾನ ಏನು ಹೇಳ್ತದೆ? ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಅಥವಾ ಹದ್ ಹಗಲಿನಲ್ಲಿ ನಿದ್ದೆ ಬರಲಿಕ್ಕೆ ಅಥವಾ ನಿದ್ದೆ ಬರಲಿಕ್ಕೆ ಒಟ್ಟಾರೆಯಾಗಿ ಏನು ಕಾರಣ ಅಂತ ವಿಜ್ಞಾನಿಗಳ ಹತ್ರ ಕೇಳಿದಾಗ ವಿಜ್ಞಾನಿಗಳು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಿದ್ದೆ ಬರಲಿಕ್ಕೆ ನಮ್ಮ ಶರೀರದಲ್ಲಿ ಬಿಡುಗಡೆಯಾಗುವಂತಹ ಒಂದು ಆಮ್ಲ, ಅದು ನಮ್ಮ ನಿದ್ರೆಗೆ ಸಹಾಯಕವಾಗ್ತದೆ. ನಮ್ಮ ಸ್ನಾಯುಗಳ ಚಲನೆಯಿಂದ ರಚನೆಯಾಗುವ ಒಂದು ಆಮ್ಲ ಇದೆಯಲ್ಲ, ನಮ್ಮ ಶರೀರದಲ್ಲಿ ಒಂದು ಆಮ್ಲ ಉತ್ಪತ್ತಿಯಾಗ್ತದೆ. ಆ ಆಮ್ಲ ತಯಾರಿಕೆಯಿಂದಾಗಿ ನಮ್ಮ ಶರೀರವು ನಿದ್ದೆಯನ್ನು ಮಾಡ್ತದೆ. ಆ ಆಮ್ಲದಿಂದಾಗಿಯೇ ಪ್ರತಿಯೊಬ್ಬರ ಶರೀರದಲ್ಲಿಯೂ ಕೂಡ ನಿದ್ದೆ ಬರುವಂಥದ್ದು. ಒಬ್ಬೊಬ್ಬರ ಶರೀರದಲ್ಲಿ ಒಂದೊಂದು ರೀತಿಯ ಆಮ್ಲ ಉತ್ಪತ್ತಿಯಾಗ್ತದೆ, ಒಂದೇ ರೀತಿಯ ಆಮ್ಲಗಳು ಇರುವುದಿಲ್ಲ. ಅಂದರೆ ಈಗ ಕೆಲವರಲ್ಲಿ ಜಾಸ್ತಿ ಆಮ್ಲ ಬಿಡುಗಡೆಯಾಗುವಂಥದ್ದು, ಕೆಲವರಲ್ಲಿ ಕಡಿಮೆ. ಅಂತಹ ಸಂದರ್ಭದಲ್ಲಿ ಏನಾಗ್ತದೆ, ನಿದ್ರೆಯಲ್ಲಿ ಕೆಲವರು ಹೆಚ್ಚು ನಿದ್ರೆ ಸಿಗ್ತದೆ, ಕೆಲವರಿಗೆ ಕೆಲವು ಕಡಿಮೆ ನಿದ್ರೆ ಬರುವಂಥದ್ದೆಲ್ಲ ಆಗುವಂಥದ್ದು ಈ ಒಂದು ಆಮ್ಲದಿಂದ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇದನ್ನಿಲ್ಲಿ ಲೇಖಕರಾದಂತಹ ಆರ್ ವಿ ಕುಲಕರ್ಣಿಯವರು ವಿಜ್ಞಾನಿಗಳ ಹತ್ರ ಕೂಡ ಅವರು ಹೋಗಿ ಚರ್ಚೆಯನ್ನು ಮಾಡ್ತಾರೆ. ಹೇಗೆ ಅದು ಹಗಲಿನಲ್ಲಿ ನಿದ್ದೆ ಬರ್ತದೆ, ಕೆಲವರನ್ನ ಕೆಲವರಿಗೆ ಬಸ್ಸಿನಲ್ಲಿ ಕೂತ್ಕೊಂಡ ತಕ್ಷಣ ನಿದ್ದೆ ಬರ್ತದೆ, ಇನ್ನು ಕೆಲವರಿಗೆ ಮಲಗಿದ ಒಂದು ಸೆಕೆಂಡಿನಲ್ಲಿ ನಿದ್ದೆ ಬರ್ತದೆ, ಹಗಲಿನಲ್ಲಿ ಸುಮ್ಮನೆ ಕುಳಿತುಕೊಂಡಾಗ ನಿದ್ದೆ ಬರ್ತದೆ. ಆದರೆ ನನಗೆ ಹಗಲಿನಲ್ಲಿ ನಿದ್ದೆಯೇ ಬರುವುದಿಲ್ಲ, ನಾನು ಏನು ಮಾಡಬೇಕು? ವಿಜ್ಞಾನಿಗಳ ಹತ್ರ ಲೇಖಕರು ಹೋಗಿ ಕೇಳಿದಾಗ ವಿಜ್ಞಾನಿಗಳ ಸಲಹೆ ಏನಾಗಿತ್ತು ಅಂದರೆ, ಅದು ಸ್ನಾಯುಗಳ ಚಲನೆಯಿಂದ ರಚನೆಯಾಗುವಂತಹ ಒಂದು ಆಮ್ಲ. ಆ ಆಮ್ಲ ತಯಾರಿಸುವ ವಿಧಾನ ವಿಧಾನವನ್ನು ವಿಜ್ಞಾನಿಗಳು ಕಂಡು ಹಿಡಿದಿಲ್ಲವಲ್ಲ ಎಂದು ಲೇಖಕರ ಕೊರಗು. ಇಲ್ಲಿ ಲೇ ವಿಜ್ಞಾನಿಗಳು ಹೇಳಿರ್ತಾರೆ ಅದು ಒಂದು ಆಮ್ಲ ಉತ್ಪತ್ತಿ ಆದುದರಿಂದ ನಿದ್ದೆ ಬರುವಂಥದ್ದು ಅಂತ. ಅದಕ್ಕೆ ಲೇಖಕರು ಹೇಳ್ತಾರೆ, ಅದನ್ನು ವಿಜ್ಞಾನಿಗಳು ಕಂಡು ಹಿಡಿದಿದ್ದಾರೋ ಅಥವಾ ನೀವು ಅದನ್ನು ಕಂಡು ಹಿಡಿದಿದ್ದರು ಅಂತ ವಿಜ್ಞಾನಿಗಳನ್ನು ಕೇಳಿದಾಗ ಅದನ್ನು ಅವರು ಕಂಡು ಹಿಡಿಲಿಲ್ಲ ಅಂತ ಹೇಳುವಂಥದ್ದು ವಿಜ್ಞಾನಿಗಳು. ಅದಕ್ಕೆ ಲೇಖಕರು ಹೇಳ್ತಾರೆ, ವಿಜ್ಞಾನಿಗಳು ಆ ಆಮ್ಲವನ್ನು ಕಂಡು ಹಿಡಿತಿದ್ರೆ ನಾನು ತೆಗೆದುಕೊಳ್ಳುತ್ತಿದ್ದೆ ಎನ್ನುವ ಅರ್ಥದಲ್ಲಿ ಲೇಖಕರು ಹೇಳುವಂಥದ್ದು. ಆ ಆಮ್ಲವನ್ನು ವಿಜ್ಞಾನಿಗಳು ಕಂಡು ಹಿಡಿತಾ ಇದ್ದರೆ ನಾವದನ್ನು ಪರ್ಚೇಸ್ ಮಾಡ್ಬೋದಿತ್ತು, ನಾವದನ್ನು ಕೊಂಡುಕೊಳ್ಬೋದಿತ್ತು, ಕೊಂಡುಕೊಂಡು ನಮಗೆ ಬೇಕಾದಾಗ ನಿದ್ರೆಯನ್ನು ಬರಮಾಡಿಕೊಳ್ಬೋದಿತ್ತು ಎನ್ನುವ ಆಸೆ ಅವರಿಗಿತ್ತು. ಆದರೆ ವಿಜ್ಞಾನಿಗಳು ಅದನ್ನು ಕಂಡುಹಿಡಿಯಲಿಲ್ಲ ಎನ್ನುವಂತಹ ಒಂದು ದುಃಖ, ಕೊರಗು ಲೇಖಕರನ್ನು ಇಲ್ಲಿ ಕಾಣ್ತದೆ. ಅದಿದ್ದಿದ್ದರೆ ಆಮ್ಲ, ಆ ಒಂದು ಆಮ್ಲ ಇದ್ದಿದ್ದರೆ ಚೆನ್ನಾಗಿ ನಿದ್ರೆ ಮಾಡಬಹುದಿತ್ತು ಎಂಬುದು ಅವರ ಒಂದು ಆಸೆ. ಆದರೆ ಅಂತಹ ಮೊಂಡುತನದಿಂದ ನಿದ್ರೆಯನ್ನು ಭರಿಸಲು ಸಾಧ್ಯವೇ ಎಂಬುದು ಮತ್ತೆ ಅವರ ಪುನಃ ಪ್ರಶ್ನೆ. ಪುನಃ ಅವರು ಏನು ಹೇಳ್ತಾ ಇದ್ದಾರೆ ಇಲ್ಲಿ ಲೇಖಕರು ಅಂದರೆ, ಆ ರೀತಿಯಾಗಿ ಆಮ್ಲವನ್ನು ಪ ಪಡೆದುಕೊಂಡು ನಿದ್ರೆಯನ್ನು ತರಿಸಲಿಕ್ಕೆ ಸಾಧ್ಯವಾ, ಎಲ್ಲಾದರೂ ಉಂಟೆ ಆ ರೀತಿಯಾಗುವಂಥದ್ದು ಅಂತ ಮತ್ತೊಂದು ಪ್ರಶ್ನೆ ಅವರೇ ಹಾಕುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಇಷ್ಟೆಲ್ಲ ಆದ ನಂತರ ಅವರು ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಅವರು ರೋಗಿಗಳು ಅಂತ ಬೈತಾರೆ, ಅದೊಂದು ದುಶ್ಚಟ ಅಂತ ಬೈತಾರೆ, ಅದು ರಾಕ್ಷಸರು ಕಟ್ಟಿದ ರಕ್ಷೆ ಅಂತ ಕೂಡ ಬೈತಾರೆ. ಇದು ಒಂದು ಆಯಾಮ ಆಯಿತು, ಯಾವುದು? ವಿಜ್ಞಾನ. ಇನ್ನು ಮನಃಶಾಸ್ತ್ರದ ಬಗ್ಗೆ. ಇಲ್ಲಿ ಮನಃಶಾಸ್ತ್ರ ಪ್ರಕಾರ ಲೇಖಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಅವರು ಮನಃಶಾಸ್ತ್ರಜ್ಞರಲ್ಲಿಯೂ ಕೂಡ ಹೋಗಿ ಕೇಳ್ತಾರೆ. ಮನಃಶಾಸ್ತ್ರಜ್ಞರು ಇದಕ್ಕೆ ಏನು ಹೇಳ್ತಾರೆ ಅಂದರೆ, ನಿಮಗೆ ನಿದ್ದೆ ಬರಬೇಕಾ, ನೀವು ಮನಸ್ಸನ್ನು ಸಡಿಲ ಬಿಡಿ. ಮನಸ್ಸನ್ನು ಸಡಿಲ ಬಿಟ್ಟರೆ ಖಂಡಿತವಾಗಿಯೂ ನಿದ್ದೆ ಬರ್ತದೆ. ಇನ್ನು ಮನೋವಿಜ್ಞಾನಿಗಳು ಹೇಳುವಂತೆ ಮನೋಶಾಸ್ತ್ರ ಮನಃಶಾಸ್ತ್ರದ ಪ್ರಕಾರ ಏನು ಅಂದರೆ, ನಮ್ಮ ಮನಸ್ಸನ್ನು ನಾವು ಸಡಿಲ ಬಿಡಬೇಕು. ನಾವು ಸಡಿಲ ಬಿಡಬೇಕು ಅಂದರೆ ಆಗ ನಮಗೆ ನಿದ್ದೆ ಬರ್ತದೆ. ಸಡಿಲ ಬಿಡುವುದಂದರೆ ಏನು? ಕಟ್ಟಿ ಹಾಕುವಂಥದ್ದು. ಸಡಿಲ ಬಿಡುವಂಥದ್ದು ಅಂದರೆ ಬಳ್ಳಿಯಿಂದ ಕಟ್ಟಿ ಹಾಕುವುದು ಸಡಿಲ ಬಿಡುವುದಲ್ಲ. ಇಲ್ಲಿ ಮನಸ್ಸನ್ನು ಕಟ್ಟಿ ಹಾಕುವುದು ಅಂದರೆ ನಮ್ಮ ಒಂದು ಆಲೋಚನೆಗಳಿಂದೆಲ್ಲ ಫ್ರೀ ಕೊಡಬೇಕು. ನಮ್ಮ ಮನಸ್ಸು ಅನೇಕ ವಿಷಯಗಳನ್ನು ಯೋಚನೆ ಮಾಡ್ತಾ ಇರ್ತದೆ. ಕ್ಷಣ ಕ್ಷಣಕ್ಕೂ ನಾವು ಬೇರೆ ಬೇರೆ ರೀತಿಯ ವಿಷಯಗಳನ್ನು ಆಲೋಚನೆ ಮಾಡ್ತಾ ಇರ್ತೇವೆ, ಚಿಂತೆ ಮಾಡ್ತಾ ಇರ್ತೇವೆ, ಕೊರಗ್ತಾ ಇರ್ತೇವೆ. ಅದನ್ನೆಲ್ಲ ಬಿಟ್ಟು ಆರಾಮದಲ್ಲಿ ನಾವು ಮನಸ್ಸನ್ನು ಬಿಡಬೇಕು, ಅದನ್ನು ಕೂಲಾಗಿಟ್ಕೊಳ್ಬೇಕು. ಸಡಿಲ ಬಿಡುವುದು ಅಂದರೆ ಚಿಂತೆಗಳನ್ನು ಬಿಡಬೇಕು, ನಮ್ಮ ಕಲ್ಪನೆ ಮಾಡುವುದನ್ನು ಬಿಡಬೇಕು, ನಾವು ಕೆಟ್ಟ ಕೆಟ್ಟ ಯೋಚನೆಗಳು ನಿರ್ಧಾರಗಳನ್ನು ಮಾಡುವುದನ್ನು ಬಿಟ್ಟು ಬಿಡಬೇಕು. ಆಗ ನಮ್ಮ ಒಂದು ಮನಸ್ಸು ನಿರಾಳವಾಗ್ತದೆ, ಆ ತಕ್ಷಣ ನಿದ್ದೆ ಬರ್ತದೆ ಎನ್ನುವಂಥದ್ದು ಮನಃಶಾಸ್ತ್ರಜ್ಞರ ಪ್ರಕಾರ ಅವರ ಒಂದು ಅನಿಸಿಕೆ. ನ ನಮ್ಮ ಭಾರತೀಯ ಮನಸ್ಸು ಇಂತಹ ಒಂದು ದಾಸ್ಯಕ್ಕೆ ಒಳಪಡ್ತದೆ. ನಮ್ಮ ಭಾರತೀಯರು ಇದನ್ನು ಮಾಡಲಿಕ್ಕೆ ಸಾಧ್ಯವಾ? ಇದು ಸಾಧ್ಯವಿಲ್ಲ. ಮಕ್ಕಳನ್ನು ಕರೆದು ನಾನು ನಿದ್ದೆ ಮಾಡ್ತೇನೆ, ನೀವು ಗಲಾಟೆ ಮಾಡಬೇಡಿ ಎಂದು ಹೇಳಿ ಮಾಡಲಿಕ್ಕೆ ಸಾಧ್ಯ ಉಂಟಾ? ಸಾಧ್ಯ ಇದೆಯೇ ಎನ್ನುವಂಥದ್ದು ಇಲ್ಲಿ ಲೇಖಕರ ಪ್ರಶ್ನೆ. ನಮ್ಮ ಪಾಡಿಗೆ ನಾವು ಆಟ ಆಡ್ತೇವೆ, ನಿಮ್ಮ ಪಾಡಿಗೆ ನೀವು ನಿದ್ದೆ ಮಾಡಿ ಅಂತ ಹೇಳುವವರಿದ್ದಾರೆ ಈಗ ಮಕ್ಕಳು. ಹಾಗೆ ಈ ಮನಸ್ಸು ಕೂಡ ಅದೇ ರೀತಿ. ಆದ್ದರಿಂದ ಮನಸ್ಸನ್ನು ಸಡಿಲ ಬಿಟ್ಟು ನಿದ್ರೆಗೆ ಜಾರುವುದು ಸಾಧ್ಯವೇ ಇಲ್ಲ ಅಂತ ಲೇಖಕರ ಅಭಿಪ್ರಾಯ. ಇಲ್ಲಿ ಲೇಖಕರು ಹೇಳ್ತಾ ಇರುವಂಥದ್ದು ನನಗೆ ಅದು ಸಾಧ್ಯವೇ ಇಲ್ಲ. ಮನಃಶಾಸ್ತ್ರಜ್ಞರು ಏನು ಹೇಳ್ತಾರೆ, ಮನಸ್ಸನ್ನು ಸಡಿಲ ಬಿಡಿ, ಆಗ ನಿಮಗೆ ನಿದ್ದೆ ಬರ್ತದೆ ಅಂತ ಮನಃಶಾಸ್ತ್ರಜ್ಞರು ಹೇಳ್ತಾರೆ. ಆದರೆ ಮನಸ್ಸನ್ನು ಸಡಿಲ ಬಿಟ್ಟು ನನಗೆ ನಿದ್ದೆ ಮಾಡಲಿಕ್ಕೆ ಸಾಧ್ಯವಾ? ಮಕ್ಕಳೆಲ್ಲ ಮನೆಯಲ್ಲಿ ಆಟ ಆಡ್ತಾ ಇದ್ದಾರೆ, ನೀವು ಆಟ ಆಡಬೇಡಿ, ನೀವು ಸೈಲೆಂಟ್ ಆಗಿರಿ, ನಾನು ನಿದ್ದೆ ಮಾಡ್ತೇನೆ ಅಂತ ಹೇಳಿ ನಿದ್ದೆ ಮಾಡಲಿಕ್ಕೆ ಸಾಧ್ಯ ಉಂಟಾ ಎನ್ನುವಂತಹ ಪ್ರಶ್ನೆ ಲೇಖಕರದ್ದಾಗಿತ್ತು. ಇನ್ನು ಸಿನಿಮಾ ಬಗ್ಗೆ ಹೇಳ್ತಾ ಇದ್ದಾರೆ. ಸಿನಿಮಾದಲ್ಲಿ ಏನು ವಿಚಾರ ಅಂತ ಹೇಳಿದಾಗ ಲೇಖಕರು ಹೇಳ್ತಾರೆ, ಇಲ್ಲಿ ನನ್ನ ಒಬ್ಬ ಮಿತ್ರ, ಲೇಖಕರ ಮಿತ್ರ, ಎಷ್ಟು ಅವನು ನಿದ್ದೆಗೆ ಜಾರ್ತಾರೆ ಅಂದರೆ ಪುಸ್ತಕವನ್ನು ಓದಿ ಒಂದು ಸಾಲು ಓದುವಷ್ಟರಲ್ಲಿ ನಿದ್ದೆಗೆ ಜಾರಿ ಬಿಡ್ತಾರೆ. ಅದೇ ರೀತಿ ಒಂದು ದಿವಸ ಸಿನಿಮಾ ನೋಡಲಿಕ್ಕೆ ಲೇಖಕರು ಮತ್ತು ಅವರ ಗೆಳೆಯರು ಜೊತೆಯಾಗಿ ಹೋಗ್ತಾರೆ. ಆರಂಭದಲ್ಲಿ ಸಿನಿಮಾವನ್ನು ನೋಡಿದರು, ಒಂದು ಕೆಲ ಕ್ಷಣಗಳ ಕಾಲದಲ್ಲಿ ಅವರ ಗೆಳೆಯರು ಗೆಳೆಯ ನಿದ್ರೆಗೆ ಜಾರ್ತಾನೆ. ಮಧ್ಯ ಮಧ್ಯೆ ಎಚ್ಚರ ಆದಾಗ ಗೆಳೆಯ ಹೇಳ್ತಾನೆ ಅಂತೆ, ನನ್ನನ್ನು ಎಬ್ಬಿಸಬೇಡವೇ, ನನ್ನನ್ನು ಎಬ್ಬಿಸಬೇಡವೇ ಎಂದು ಕೇಳಿದರೂ ಕೂಡ ಪುನಃ ಮಲಗುವಂಥದ್ದು. ಆ ಕ್ಷಣದಲ್ಲಿ ನಿದ್ದೆ ಬರ್ತದೆ. ಹಾಗಂತ ಹೇಳಿ ಗಟ್ಟಿ ನಿದ್ದೆ ಅಲ್ಲ, ನಿದ್ದೆಗೆ ಜಾರಿ ಹೋಗ್ತಾನೆ. ಆದರೆ ಅವನಿಗೆ ಬೇಕಾದಾಗ ಎದ್ದುಕೊಳ್ತಾನೆ, ಬೇಕಾದಾಗ ಅವನಿಗೆ ಎಚ್ಚರಿಕೆ ಆಗ್ತದೆ. ಕೊನೆಗೆ ತಾನೇ ಆತನನ್ನು ಎಬ್ಬಿಸಿ ಮನೆಗೆ ಕೂಡ ತಲುಪಿಸ್ತೇನೆ. ಹಾಗಂತ ನಿದ್ರೆಯಲ್ಲಿ ಅವನು ಸಂಪೂರ್ಣ ಜಾರುವುದಿಲ್ಲ, ಬೇಕೆಂದಾಗ ಅವರಿಗೆ ಎಚ್ಚರಿಕೆ ಆಗಿಬಿಡ್ತದೆ. ಸಿನಿಮಾ ನೋಡ್ತಾ ನೋಡ್ತಾ ಆ ಒಂದು ದೊಡ್ಡದಾದ ಸ್ವರ ಇದ್ದರೂ ಕೂಡ, ಆ ಒಂದು ಸ್ವರ, ಆ ಒಂದು ಬೆಳಕು ಇದ್ದರೂ ಕೂಡ ಆ ತಕ್ಷಣ ನಿದ್ದೆ ಬರ್ತದೆ. ಸಿನಿಮಾ ಆಗ್ತಾ ಇದ್ದರೂ ಕೂಡ ನಿದ್ದೆ ಬರ್ತದೆ. ಆ ಒಂದು ಸಂಕಲ್ಪ ಶಕ್ತಿ ಅಂತ ಕೊಂಡಾಡುವಂಥದ್ದನ್ನು ಕಾಣ್ಬೋದು. ಸಿನಿಮಾ ಒಂದು ವಿಚಾರ, ಸಿನಿಮಾ ಆಯಾಮದಲ್ಲಿ ಅವರು ತಮ್ಮ ಗೆಳೆಯರ ಜೊತೆಗೆ ಯಾವ ರೀತಿ ಸಿನಿಮಾ ಒಂದು ಮಂದಿರದಲ್ಲಿ ಏನಾಯಿತು, ಸಿನಿಮಾ ಇದ್ದರೂ ಕೂಡ ಮಲಗುವಂತಹ ಒಂದು ಆ ಒಂದು ಶಕ್ತಿ ನನ್ನ ಗೆಳೆಯನಿಗಿದೆ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ಅದಾದ ನಂತರ ಪ್ರಾಣಿ ಪ್ರಾಣಿ ಪ್ರಪಂಚ, ಸಿನಿಮಾ ಆಯಿತು, ಪ್ರಾಣಿ ಪ್ರಪಂಚ. ಈಗ ಪ್ರಾಣಿ ಪ್ರಪಂಚದ ಬಗ್ಗೆ ಹೇಳುವಾಗ ಲೇಖಕರು ಹೇಳ್ತಾರೆ, ಪ್ರಾಣಿ ಪ್ರಪಂಚದಲ್ಲಿ ಇಲ್ಲಿ ಲೇಖಕರು ಹೇಳ್ತಾರೆ, ಈ ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲಿಕ್ಕೆ ಇಷ್ಟ ಇಲ್ಲ ಅಂತೆ. ಆದರೂ ಕೂಡ ಅವರು ಕೆಲವೊಂದು ವಿಚಾರವನ್ನು ಸಾಹಸ ಮಾಡಿಯೇ ಬಿಡೋಣ ಎಂದು ಕೆಲವೊಂದು ಉಪಾಯಗಳನ್ನು ಮಾಡ್ತಾರೆ. ಮೊದಲನೆಯ ಕತೆ, ಪ್ರಾಣಿಯ ಕತೆಗಳಲ್ಲಿ ಮೊದಲನೆಯದೇನು ಅಂತ ಹೇಳಿದರೆ, ಮೊದಲನೆಯದು, ಕತೆ ಮುಗ್ದಿ ಮುಗಿದ ತಕ್ಷಣ ಕೊಲ್ಲುತ್ತೇನೆ ಎಂದ ಸುಲ್ತಾನನಿಗೆ, ನಿನ್ನ ಕತೆ ಹೇಳು, ಕತೆ ಮುಗ್ದ ಮೇಲೆ ನಿನ್ನನ್ನು ಕೊಲ್ತೇನೆ, ಒಂದು ಕತೆಯನ್ನು ಹೇಳು ನೀನು. ಒಬ್ಬ ಸುಲ್ತಾನ ಹೇಳ್ತಾನೆ, ಒಬ್ಬ ರಾಜ ಹೇಳ್ತಾನೆ, ನಿನ್ನನ್ನು ನಾನು ಕೊಲ್ಲುವವನಿದ್ದೇನೆ, ನೀ ಒಂದು ಕತೆಯನ್ನು ಹೇಳು, ಆ ಕತೆ ಮುಗ್ದ ತಕ್ಷಣ ನಿನ್ನನ್ನು ಕೊಲ್ಲೋದು ಅಂತ. ಈಗ ಆ ಒಂದು ಕತೆಗಾರ ಏನಾದರೂ ಒಂದು ಉಪಾಯ ಮಾಡಬೇಕಲ್ವಾ, ಅವನು ಹೇಳ್ತಾನೆ, ಒಂದು ಗುಬ್ಬಿ ಬಂದು ಒಂದು ಕಾಳನ್ನು ಕೊಂಡು ಹೋಯಿತು, ಇನ್ನೊಂದು ಗುಬ್ಬಿ ಬಂದು ಮತ್ತೊಂದು ಕಾಳು ಕೊಂಡೋಯಿತು, ಮತ್ತೊಂದು ಗುಬ್ಬಿ ಬಂದು ಮತ್ತೊಂದು ಕಾಳು ಕೊಂಡೋಯಿತು, ಹೀಗೆ ಪ್ರತಿ ಬಾರಿ ಮತ್ತೊಂದು ಇನ್ನೊಂದು ಕಾಳು ಒಯ್ದು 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 ಅಂತ ಹೇಳ್ತಾ ಇದ್ದಾಗ ಸುಲ್ತಾನಿಗೆ ಸಿಟ್ಟು ಬಂದು ಕೋಟಿ ಗುಬ್ಬಿ ಬಂದು ಕೋಟಿ ಕಾಳು ಕೊಂಡೊಯ್ದು ಅಂತ ಹೇಳಿ ಕಥೆಯನ್ನು ಮುಗಿಸಬಾರ್ದಾ ಅಂತ ಕೇಳಿದಾಗ ಕತೆಗಾರ ಹೇಳ್ತಾನೆ, ಹಾಗೆಲ್ಲ ಜನಪಹ, ಗೋದಾಮಿನ ಕಾಳೆಲ್ಲ ಮುಗಿಬೇಡ್ವಾ, ಅದಕ್ಕೋಸ್ಕರ ಒಂದು ಕಾಳು ಬಂದು ಒಂದು ಗುಬ್ಬಿ ಬಂದು ಒಂದು ಕಾಳು ಕೊಂಡು ಹೋಯಿತು, ಮತ್ತೊಂದು ಗುಬ್ಬಿ ಬಂದು ಅದೇ ರೀತಿ ಆರಂಭ ಮಾಡ್ತಾನೆ. ಇದರಿಂದ ಸಿಟ್ಟುಗೊಂಡಂತಹ ಸುಲ್ತಾನನೇ ಅವನಿಗೆ ಸೋತು, ಆಯ್ತಪ್ಪ ನಾನು ನಿನಗೆ ಸೋತಿದ್ದೇನೆ, ನನ್ನ ಅರ್ಧ ರಾಜ್ಯವನ್ನೇ ನಿನಗೆ ಕೊಡ್ತೇನೆ, ಬಿಡು ನನ್ನನ್ನು ಅಂತ ಹೇಳಿ ಆಗುವಂತಹ ಕತೆ. ಆ ರೀತಿಯ ಕಥೆಯನ್ನು ಮಾಡಿದರೂ ಕೂಡ ನಮ್ಮ ಲೇಖಕರಾದಂತಹ ಆರ್ ವಿ ಕುಲಕರ್ಣಿಯವರಿಗೆ ಆದರೂ ಕೂಡ ನಿದ್ದೆಯನ್ನು ಬರಲಿಲ್ಲ. ಮತ್ತೊಂದು ಒಂದು ಪ್ರಾಣಿಯ ಕತೆ ಬಂತು. ಒಂದು ಕುರಿಯ ಹಿಂಡು. ಆ ಕುರಿಯ ಹಿಂಡನ್ನು ಪ್ರತಿಯೊಂದು ಕುರಿಯನ್ನು ಎಣಿಸಿದೆ, ಅದರಲ್ಲೂ ನಾನು ಸಫಲನಾಗಲಿಲ್ಲ. ಕುರಿಯನ್ನು ಲೆಕ್ಕ ಮಾಡಿ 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 ಅದರಲ್ಲೂ ಕೂಡ ಸಫಲ ಆಗಲಿಲ್ಲಂತೆ. ಯಾಕಂದರೆ ಗೊಂದಲ ಅವರಿಗೆ, ಒಂದು ಬಂದಾಗ ಇನ್ನೊಂದು. ಅವರು ಇಂಗ್ಲೀಷ್ ಕಾ ಶಾಲೆಯಲ್ಲಿ ತರಬೇತಿ ಪಡೆದಿದ್ದರಿಂದ ಇಂಗ್ಲೀಷ್ನಲ್ಲಿ ಲೆಕ್ಕ ಮಾಡುವಾಗ ತಪ್ಪುಗಳಾಗ್ತಾ ಇತ್ತು ಎನ್ನುವಂತಹ ಒಂದು ಹಾಸ್ಯವನ್ನು ಕೂಡ ಅವರು ಹೇಳ್ತಾರೆ. ಇದೇ ರೀತಿ ಪ್ರಾಣಿ ಪ್ರಪಂಚದಲ್ಲಿ ಅಥವಾ ಪ್ರಾಣಿಯ ವಿಷಯದಲ್ಲಿ ಅವರಿಗೂ ಆ ಒಂದು ವಿಷಯದಲ್ಲಿ ಕೂಡ ನಿದ್ದೆ ಬರಲಿಲ್ಲ ಎನ್ನುವಂಥ ವಿಚಾರವನ್ನು ಇಲ್ಲಿ ಅವರು ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ನಮ್ಮ ಲೇಖಕರಾದಂಥ ಆರ್ ವಿ ಕುಲಕರ್ಣಿಯವರು ಮತ್ತೊಂದು ಆಯಾಮವನ್ನು ಹೇಳ್ತಾರೆ, ಹಠಯೋಗ. ಇಲ್ಲಿ ಲೇಖಕರು ಹೇಳ್ತಾರೆ, ನನಗೆ ಹಠಯೋಗದಿಂದ ಮನಸ್ಸನ್ನು ಮಣಿಸಲು ನಾನು ಯೋಗಿಯಲ್ಲ. ಮನಸ್ಸನ್ನು ಹಿಂಡಿ ಹಿಪ್ಪೆ ಮಾಡಿ ಅದನ್ನು ಬಲವಂತವಾಗಿ ಎಳೆದು ನಾನು ಹಠಯೋಗವನ್ನು ಮಾಡಿ ನಿದ್ದೆಯನ್ನು ತರಲೇಬೇಕು ಅಂತ ಹೇಳಿ ನನ್ನ ಮನಸ್ಸನ್ನೇ ಹಿಂಡಿಯುವಂಥದ್ದು, ನನ್ನ ಮನಸ್ಸನ್ನು ದುಃಖಪಡಿಸುವಂಥದ್ದು, ನನ್ನ ಮನಸ್ಸಿಗೆ ನೋವನ್ನುಂಟು ಮಾಡಿ ಅದನ್ನು ಹಿಂಡಿ ಹಿಪ್ಪೆ ಮಾಡಿ ಹಠ ಮಾಡಿ ನನಗೆ ಬೇಕೇ ಬೇಕು, ನನಗೆ ಹಗಲಿನಲ್ಲಿ ನಿದ್ದೆ ಬೇಕು ಅಂತ ನನ್ನ ಮನಸ್ಸನ್ನು ಶಿಕ್ಷೆಗೊಳಪಟ್ಟು ಅದನ್ನು ಎಳೆದು ತರುವಂತಹ ಹಠಯೋಗ ಮಾಡುವುದು ನನಗೆ ಸಾಧ್ಯ ಇಲ್ಲ, ನನಗೆ ಅದು ಬೇಡ, ಆ ರೀತಿಯ ನಿದ್ದೆ ನನಗೆ ಬೇಡ, ನನ್ನ ಮನಸ್ಸನ್ನು ನೋಯಿಸುವಂಥದ್ದು, ನನ್ನ ಮನಸ್ಸನ್ನು ಹಿಂಡಿ ಹಿಪ್ಪಿ ಮಾಡುವಂತಹ ಹಠಯೋಗ ನನಗೆ ಬೇಡ.
ತುಣುಕು ನಿದ್ರೆಗೆ ನಾನು ಸನ್ಯಾಸ ಸ್ವೀಕರಿಸಿ ಅದರ ಮಾನ ಕಳೆಯಲು ನನಗೆ ಮನಸ್ಸಿಲ್ಲ. ಎಚ್ಚರವಿರುವುದು ಅದಕ್ಕಿಂತ ಆ ರೀತಿ ನನ್ನ ಮನಸ್ಸನ್ನು ಹಠಯೋಗ ಮಾಡಿ, ಯೋಗ ವ್ಯಾಯಾಮ ಹಠ ಇದು ಮಾಡಿ ನನ್ನ ಮನಸ್ಸನ್ನು ಹಿಂಡಿ ಹಿಪ್ಪಿ ಮಾಡಿ ಹಗಲಿನಲ್ಲಿ ನಿದ್ದೆ ಬರಲೇಬೇಕು ಅಂತ ಶಿಕ್ಷೆಯನ್ನು ಕೊಟ್ಟು ನಾನು ಒಂದು ಸನ್ಯಾಸಿಯಾಗಿ ಅದಕ್ಕೆ ಒಂದು ಅವಮಾನ ಮಾಡುವುದು ನನಗೆ ಬೇಡ. ನನಗೆ ಅದು ಇಷ್ಟವೂ ಇಲ್ಲ, ನನಗೆ ಆ ರೀತಿಯ ನಿದ್ದೆಯೂ ಕೂಡ ಬೇಡ. ಅದಕ್ಕಿಂತ ನಾನು ಎಚ್ಚರವಿರುವುದೇ ಲೇಸು ಅಲ್ಲವೇ ಅಂತ ನಮ್ಮ ಲೇಖಕರಾದಂಥ ಆರ್ ವಿ ಕುಲಕರ್ಣಿಯವರು ಹೇಳ್ತಾರೆ. ಯಾವುದಾದ್ರು ಒಂದು ದಿನ. ಆದರೆ ಇಷ್ಟೆಲ್ಲ ಹೇಳಿದ ನಂತರ ಒಂದು ವಿಜ್ಞಾನಿಗಳು, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಈ ಎಲ್ಲ ಆಯಾಮಗಳನ್ನು ಹೇಳಿದ ನಂತರವೂ ನಮ್ಮ ಲೇಖಕರಾದಂತಹ ಆರ್ ವಿ ಕುಲಕರ್ಣಿಯವರು ಹೇಳ್ತಾರೆ, ಈ ಒಂದು ನಿದ್ರೆಯನ್ನು ತರಿಸುವಂಥ ವಶೀಕರಣದ ಮಂತ್ರವೊಂದು ಕಲೀಲೇಬೇಕು, ವಶೀಕರಣದ ಮಂತ್ರವನ್ನು ಸಾಧಿಸಿಯೇ ತೀರಬೇಕು. ನಮಗೆ ದೇಹ ಸುಸ್ತಾಗ್ತಾ ಇದೆ, ದೇಹ ದಣಿವನ್ನು ಮಾಡ್ತಾ ಇದೆ ಅಂತ ನಮಗೆ ಅನಿಸಿದಾಗ ನಮಗೆ ತಕ್ಷಣ ನಿದ್ರೆ ಬೇಕು ಅಂದರೆ ಈ ಒಂದು ವಶೀಕರಣದ ಮಂತ್ರ ಅವಶ್ಯಕ. ಅದನ್ನೊಂದು ಕಲಿತರೆ ತುಂಬಾ ಒಳ್ಳೆಯದು, ಅದೊಂದು ಪಡೆಯಬೇಕು ಎಂಬ ಹಂಬಲ ಲೇಖಕರಿಗೆ ಕೊನೆಯದಾಗಿಯೂ ಕೂಡ ಇತ್ತು ಅಂತ ಹೇಳ್ಬೋದು. ಇದೆಲ್ಲ ಕೂಡ ನಮ್ಮ ನಿದ್ರಾಭ್ಯಾಸದಲ್ಲಿ ಬರುವಂತಹ ವಿಚಾರಗಳ ಬಹಳಷ್ಟು ವಿವರಣೆಗಳಾಗಿದೆ ಸ್ನೇಹಿತರೆ. ನನಗೆ ಎಷ್ಟು ಸಾಧ್ಯವೋ ಅದಷ್ಟು ವಿವರಣೆಯನ್ನು ಕೂಡ ನಿಮಗೆ ಕೊಡ್ತಾ ಇದ್ದೇನೆ, ಕೊಟ್ಟಿದ್ದೇನೆ ಕೂಡ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.